ರೀ, ಇದ ಬೇಕಾಗಿತ್ತು ನನಗೆ.
ಸರಿ.
ನಿಮ್ಮ ಕೈ ಸಿಗ್ತದ ಇದು? ನೀ ಸಿಗ್ತಿ ಇವ್ರ ಕೈಗೆ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಶಾರ್ಟ್ಸ್ ನೋಡೋಣ, ಒಗಟು ಒಡಪು ಎಲ್ಲನೂ ನೋಡೋಣ. ಮತ್ತು ಇವತ್ತಿನ ದಿನ ಏನಾಗ್ತದೆ ಅದು ನೋಡೋಣ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಗುರುವಾರ, ಗುರುರಾಯರ ವಾರ, ರಾಘವೇಂದ್ರ ಸ್ವಾಮಿಯವ್ರ ವಾರ ಇವತ್ತು. ಮತ್ತು ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇವತ್ತು ಗಡಿಬಿಡಿ ಗಡಿಬಿಡಿ ಮಾಡ್ಕೊಂತ ಏನೇನು ಮಾಡ್ತೀನಿ, ನಮಗೆ ಯಾರು ಭೇಟಿ ಆಗ್ಲಿಕ್ಕೆ ಬರ್ತಾರೆ ನೋಡಕ್ಕೆ ನೀವು ರೆಡಿ ಇದ್ದೀರಲ್ಲ? ಶುಭೋದಯ ಅಭಿಮಾನಿಗಳೇ, ಗುಡ್ ಮಾರ್ನಿಂಗ್ ಮಾ.
ಗುಡ್ ಮಾರ್ನಿಂಗ್, ಶುಭೋದಯ, ಶುಭ ಮುಂಜಾನೆ ಎಲ್ಲರಿಗೂ.
ಇನ್ನೊಂದು ನಾಲ್ಕು ಹೇಳ್ತೀರಾ ನೋಡಿ. ಅದೇ ಸ್ಕ್ವೀರಲ್ಲಿ ಬಂದಾನೆ.
ಓ, ಫೋಟೋ ವಿಡಿಯೋ ಬಂದ್ರೇನು?
ಇರಲಿ. ಹಾಂ, ಅದಿನ್ನೂ ಸಿಕ್ಕಿಲ್ಲ ಅಂತ.
ಹ್ಞೂ.
ತಿನ್ನೋ ತಿನ್ನು, ನಿಂದ ಮನೆಯದ ಯಾಕೆ ಅವಸರ ಅವಸರ ಮಾಡತ್ತಿ ಹಂಗ? ನಾವು ವಿಡಿಯೋ ಮಾಡೋ ಕಾರಣನೇ ಸಂಬಂಧಗಳನ್ನು ಗಟ್ಟಿ ಇಡೋದು, ಪ್ರೀತಿಯಿಂದ ಇರೋದು, ಮನೆಯೊಳಗೆ ಗಂಡ ಹೆಂಡತಿ ಮಕ್ಕಳು ಯಾವ ರೀತಿ ಇರೋದು, ಅಪ್ಪ ಅಮ್ಮ, ಆಮೇಲೆ ಅಣ್ಣ ತಂಗಿ, ಆಮೇಲೆ ಬಂದವರು, ನೆರೆ ಹೋದವರು, ನಮ್ಮ ಅತಿಥಿಗಳು, ನಮ್ಮ ಸುತ್ತಲೂ ಮುತ್ತಲೂ ಇರುವ ಹಕ್ಕಿಗಳು, ಆಮೇಲೆ ಪ್ರಾಣಿಗಳು, ಎಲ್ಲರ ಜೊತೆ ಯಾವ ರೀತಿಯಿಂದ ಇರೋದು ಈ ವಿಡಿಯೋ ಒಳಗೆ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಎಲ್ಲರಿಗೂ ಮುಟ್ಟಬೇಕಲ್ಲ ಈ ವಿಡಿಯೋ, ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡು ಹೋಗ್ಬೇಕಲ್ಲ. ಹಂಗಿತ್ತಂದ್ರೆ ನೀವೇನು ಮಾಡಬೇಕು? ಹಾಂ, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿರಿ, ನಿಮ್ಮ ಕಮೆಂಟನ್ನು ನಮಗೆ ಊಟ ಇದ್ದಂಗೆ. ಮತ್ತು ಮಾತಾಡ್ಸ್ಕೊಂಡು ಹೋಗ್ಬೇಡ. ಬೆಳಿಗ್ಗೆದು ನಮ್ಮದು ಮುಂಜಾನೆದ ಎಲ್ಲ ಕೆಲಸಗಳ ಭಾಳಷ್ಟು ಮಾಡೋನು. ನಿಮಗೂ ಭಾಳಷ್ಟು ಕೆಲಸ ಇರ್ತಾವ, ನೀವು ಮಾಡ್ಕೊಳ್ಳಿ. ಶಾಂಭವಿಗೆ ಡಬಾಗ ಏನು ಮಾಡಿದೆ ನೋಡಿ, ಅವಳು ತಿಂಡಿ ಬೇಕಂತ. ಆಮೇಲೆ ಇನ್ನೂ ರೊಟ್ಟಿ ಅದು ಮಾಡಿಲ್ಲ, ಅದಕ್ಕೆ ಅವಳಿಗೆ ಸ್ವಲ್ಪ ಚಿತ್ರಾನ್ನ ಟೈಪ್ ಮಾಡಿ, ಅವಳಿಗೆ ಫೇವ್ರೇಟ್ ಕಾಜು ಕಾಣಿಸ್ತಾ ಇದ್ದಾವೆ ನಿಮಗೆ, ಸ್ವಲ್ಪ ಹುಣಸೆಯನ್ನು ಹಾಕಿ ಅವಳಿಗೆ ಮಾಡಿದ್ದೀನಿ. ಇಷ್ಟಪಟ್ಟು ತಿಂತಾಳೆ ಅವಳು. ಡಬಾ ಕಟ್ಬಿಡ್ತೀನಿ. ಗುಬ್ಬಿ ಎಷ್ಟು ದೊಡ್ಡ ಬಾಟಲ್ ತೊಗೊಂಡು ಹೋಗ್ತಾ, ಬ್ಯಾಗ್ ಹಿಡಿಸ್ತಾ ಹಿಡಿಸ್ತಾ ಚಲೋ ಐತ್ಲ 2 ಲೀಟ್ರ್ ನೀರು. ನೀನು ಡಬಾ ಇಟ್ಕೊಂಡಿಯ ನೋಡಿ. ಗುಬ್ಬಚ್ಚಿ ಹೆಂಗೆ ಓಡ್ತಾ ಇದ್ದಾಳೆ.
ತಗೋ. ಡಿಕ್ಕಿ ತೆಗಿತೀಯ? ಅಲ್ಲಿ ಹೆಲ್ಮೆಟೇ ಬಿಟ್ಟು ಬಂದಿದ್ದೀವಿ.
All the best. ಆರಾಮ.
ಹಾಲ ಕುಡಿತಾ ಎಲ್ಲ ಕೊಟ್ಟು ಬಂದ್ಬಿಡ್ತೀನಿ. ಅಲ್ಲಿಗೆ ಹಾಕ್ತಾ ಇದ್ದೀನಿ, ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಚಿನ್ನೊಂದು ಫೇವ್ರೇಟ್, ಅಪ್ಪು ತಿನ್ನಲ್ಲ ಏನಿಲ್ಲ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿ ಇವ್ರಿಗೆ ಕೊಡ್ತಾ ಇದ್ದೀನಿ. ಈರುಳ್ಳಿ ಅಂದರೆ ಬಹಳ ಅಂದ್ರೆ ಭಾಳ ಇಷ್ಟ ಇವರಿಗೆ. ನಾವು ಜಾಸ್ತಿ ಈರುಳ್ಳಿ ಹಾಕಿ ಮಾಡಲ್ಲ ಅಂತ ನಿಮ್ಗೆ ಈಗಾಗಲೇ ಬೇರೆ ವಿಡಿಯೋ ಒಳಗೆಲ್ಲ ಹೇಳಿದ್ದೀನಿ ನಾನು. ನೋಡಿ, ಈರುಳ್ಳಿ ಉಪ್ಪಿಟ್ಟೇ ರೆಡಿ ಆಗ್ತಾ ಇದೆ ನಮ್ಮ ಮನೆಯಲ್ಲಿ. ಜಾಸ್ತಿ ಉಪ್ಪಿಟ್ಟಿಗಿಂತಲೂ ಈರುಳ್ಳಿ ಕಾಣಿಸ್ತದೇನೋ ಇವತ್ತು. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಯಾರಿಗೂ ಉಪ್ಪಿಟ್ಟು ಇಷ್ಟ ಇಲ್ಲ ಹೇಳಿ ನೋಡೋಣ. ಎಲ್ಲರಿಗೂ ಉಪ್ಪಿಟ್ಟು ಇಷ್ಟ ಅಲ್ಲ, ನಾವೆಲ್ಲ ಇಷ್ಟಪಟ್ಟು ಉಪ್ಪಿಟ್ಟು ತಿಂತೀವಿ. ನಮ್ಮಮ್ಮಗಂತೂ ಉಪ್ಪಿಟ್ಟು ಭಾಳ ಇಷ್ಟ. ಸೂರ್ಯದೇವನಿಗೆ ನೀರು ಕೊಟ್ಟರು ನೋಡಿ ಚಿನ್ನು. ಅರೆ ಸರಿ ಆಗೈತೆ ಉಪ್ಪಿಟ್ಟು?
ಹ್ಞೂ, ಶೂರ್, ಮಸ್ತ್ ಐತೆ.
ಜಾಸ್ತಿ ಆಗೈತೆ ನೋಡಿ, ಈರುಳ್ಳಿ ಭಾಳ ಹಾಕಿದ್ದೀನಿ ನಾನು.
ಹ್ಞೂ, ಕರೆಕ್ಟಾಗಿ.
ಅಪ್ಪು ಏನು ತಿನ್ನಲ್ಲ ಈಗ, ಅವ್ನು ಸ್ವಲ್ಪ ಹಾಲು ಕುಡ್ದಲ್ಲ, ಮತ್ತೆ ನಾವು ಕೊಡಾಕ್ ಬರ್ತದ ಆಮೇಲೆ ಅವಂಗೆ.
ಗೊತ್ತಿಲ್ಲ.
ಉಪ್ಪಿಟ್ಟು ಏನು ತಿನ್ನಲ್ಲ ಅವು, ಈರುಳ್ಳಿ ಭಾಳ ಹಾಕೈತಲ್ಲ.
ಮಾಲಕ್ ಬಂದಂದ್ರೆ ಎಲ್ಲ ಸಿಲಿಕಾನ್ ಸರಿ ಹಚ್ಚಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹಿಂಗೆ ಹಾಕೈತೆ.
ಅದೇ.
ಆಮೇಲೆ ಎಲ್ಲ ನೀರು ನಿಲ್ತಾವ ಅನ್ನತ್ತಿದ್ರು ಸಾಹೇಬರು.
ಹ್ಞೂ
ಇದು ಸಿಗ್ತದೆ.
ಅದೇ ಅದೇ. ಹ್ಞೂ ಅದು ಮೋಸ್ಟ್ಲಿ ಮುಗೀತಾನ ಅಂತಲೇ ಅವರು ಅದೇನು ಮಾಡಿಲ್ಲ ಅನ್ಸ್ತದ.
ಹ್ಞೂ.
ನೀವು ಕಳ್ಸಿ ಕೊಡ್ರಿ, ಫೋನ್ ಮಾಡಿ ಅವ್ನಿಗೆ, ಫೋನ್ ಮಾಡಿ ಹೇಳ್ರಿ ನಾನು ನೋಡೋಣ.
ಅಂದರೆ ಸ್ವಲ್ಪ ಕಡಿಮೆ ಇದೆ, ಹಿಂಗೆ ಯಾಕೆ ಕಡಿಮೆ ಐತೆ?
ಹಾಂ ಹಾಂ
ಇದು ಕರೆಕ್ಟ್ ಬಂದಿದೆ.
ಹಾಂ ಅಲ್ಲಿ ಇನ್ನೂ ಅಂದ್ರೆ ಅದು ಹೋಲು ಲೂಸ್ ಐತಿ.
ಇಲ್ಲ, ಇದು ಹಿಂಗೆ ದಪ್ಪ ಹಾಕಿರೋ ನಡೀತೈತೆ, ನೀರು ನಿಲ್ಬಾರ್ದು ಅಂತ.
ಹ್ಞೂ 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 ಅದೇ ಅದೇ.
ಒಣಗಿದೆ, ಒಣಗಿದೆ ಅಂದ್ರೆ ಗಟ್ಟಿ ಆಗ್ತದೆ.
ಹ್ಞೂ ಹ್ಞೂ ಗುಡ್ ಮಾರ್ನಿಂಗ್ ನಮ್ರತಾ. ಹಾಂ ಹೋಯ್ ತೇಜ್ಕಿ. ಬಾಯ್, ಓಕೆ ಬಾಯ್. ಚಾಯ್ ಕೊಟ್ಟು ಬರೋಣ ಅವರಿಗೆ, ರೋಹಿತ್ ರಾಜ್ ಅವರಿಗೆ ಮತ್ತು ನಮ್ರತಾಗ. ಇನ್ನೂ ವಿಕ್ಕಿ ಯಾಕೋ ಲೇಟ್ ಮಾಡ್ದಲ್ಲ, 11:30 ಆಯ್ತು ಬಂದಿಲ್ಲ. ಅವ್ನ ಕರಿ ಚಾ ಕುಡಿತಾನು. ವಿಕ್ಕಿ ಚಾ ಕೊಟ್ಟು ಬರೋಣ. ಮತ್ತು ನಮ್ಗೆ ಏನು ತೊಗೊಂಬಂದಿದ್ದಾನ ತೋರಿಸ್ತೀನಿ ಬರ್ರಿ ನಿಮಗೆ. ಏನೇನು ಕೆಲಸ ಮಾಡ್ತಾ ಇದಾರೆ ಹಾಲ್ ಒಳಗೆಲ್ಲ ಕೆಲಸ ಮಾಡಕ್ಕೆ ಬಂದಾರ ಇವತ್ತು. ಏನು ಸಸ್ಪೆನ್ಸ್ ಅದ ನಿಮ್ಗೆ, ಆಮೇಲೆ ತೋರಿಸ್ತೀವಿ. ನಮ್ಗೆ ಏನು ತಂದು ಕೊಟ್ಟಿದ್ದಾನೆ ವಿಕ್ಕಿ ತೋರಿಸ್ತೀನಿ ನಿಮಗೆ. ಬಾ.
ಈ ಸೈಡ್ ಇರ್ತೀನಿ ಹಿಂಗೆ.
ಆರೆಂಜ್ ಕಲರ್ ಐತ್ಲ.
ಆರೆಂಜು ತಂದ ನಾನು. ಅಂದ್ರೆ ದೊಡ್ಡ ಆಗ್ತಾವ ಇವು.
ಭಾಳ ಅದಾವಲ್ಲ.
ಭಾಳ ಅದಾವ, ಅದೇ ಇಷ್ಟೆಲ್ಲ ಹಾಕೋದ. ಕರೆ ಇಲ್ಲ.
ಎರಡ ಅದಾವ. ಹಿಂಗ. ಬಿಡು. ಅದೊಂದು ಆರೆಂಜ್ ಕಲರ್ ಎಲ್ಲ.
ಇದ್ರಾಗ ಹೋಗುತ್ತೆ. ಅದ್ರ ಇಲ್ಲ ಬರ್ತದೆ.
ಕಾಣಿಸ್ವಾತ್ಲ.
ಗಿಡದ ಕಡೆ ಮುಚ್ಕೊಂಡು ಕೂತಿದ್ವಿ. ಅವ್ನು ಊಟ ತೊಗೊಂಬರ್ತಾನೆ, ನಾಳೆ ತೊಗೊಂಬರ್ತಾನೆ ಊಟ.
ಏನು? ಅದ ನೋಡಾತ.
सोडला.
हां, छान वाटायला एकदम. तेवढं बारके बारके फिश किती मोठे दिसाले त्यामध्ये.
हा. नाही, ते स्प्रेड होतात लवकर आणि
हां, तेच तेच. आता त्याला जेवण तेवढं आण बघ.
हा.
आलं आलं दिसाले. हां, तिथं आलं बघ. हां. लई आणलाय म्हणालता शरण. तिथं खाली फिरायलाय बघ. ह्यामध्ये सात आहेत की मग किती काय आहेत की.
सात आहेत बस.
आणि त्याचं पिल्लं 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 तयार होऊन तिथं दोन गेले.
होय.
ते ऑरेंजच कुठं लपून बसाले, तेच दिसेना ऑरेंजचं.
हम्म.
हां, तेच काय ते ऑरेंज. हां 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 हां, तिथं मग तेच मोठं आहे ना, सगळ्यांपेक्षा मोठं आहे ना ते.
हम्म. ब्लू कलरचा आहे ऑरेंज. होय.
ऑरेंज.
हां हां, तेच ते आता दिसलं बघ ते. ते तसंच बसायला झाकून.
होय, नाही ते लपून बसतात याच्या खालती.
हां हां, ओके ओके.
ऊन लागते.
हां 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 हां, तेच तेच.
ते नंतर ते ह्याच्यामधनच होतं, त्याला फ्लावर्स आलेले.
हम्म.
आता हे कसं ड्राय झाले ना, त्यामुळे मग लावूया म्हणाले.
हम्म. हां, चालतंय की, तसंच कर.
जमिनीत एकदा लागलं की ते
हां, तिथंच तिथंच लाव म्हणशील की तिकडं का इथंच लावलं तर बरं काय बघा.
हा, ते
आणि समृद्धी तेच म्हणाल, तिला इथं बघायला बरं वाटतंय, तिनं पाप तिथं
कसं पण चालतं तुमच्या ह्याच्यावर. जात नाही काय?
हॉल ಒಳಗೆ ಏನು ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಶಿಸ್ತು, ಎಷ್ಟು ನೀಟಾಗೆಲ್ಲ. ಇಲ್ಲಿ ನೋಡಿ, ಒಂದು ಸ್ವಲ್ಪ ಆಗ್ಬಾರ್ದಂತ ಯಾವ ರೀತಿ ಮಾಡ್ಕೊಂಡಾರ ನೋಡಿ. ಹಿಂಗಿರ್ತದ ನೋಡಿ ಕೆಲಸ ಮಾಡೋದಂತಂದ್ರ. ಸುಮ್ಮನೆ ಹೆಂಗೋ ಕೆಲಸ ಮಾಡಿ ಹೋಗೋದಲ್ಲ, ಅದಕ್ಕೆ ಒಂದು ಇದು ಇರ್ತದ.
ಈಗ एवढं मार्किंग शीट लावायचं.
ಎಷ್ಟು ನೀಟಾಗೆಲ್ಲ ಮಾಡ್ಕೊಂಡು ಕವರ್ ಮಾಡಿ, ಟಿವಿ ಕವರ್ ಮಾಡಿ, ಮತ್ತೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ನಿಮಗೇನೋ ಸ್ಪೆಷಲ್ ಮಾಡ್ಕೊಡ್ತಾ ಇದ್ದಾರೆ ಅವ್ರು ನೋಡಾಕ.
ಹಾಂ, ಮೂರು
ನಾವು ಹೆಂಗೆ ಖುಷಿ ಪಡ್ತೇವಲ್ಲ ಹಂಗೆ ನೀವು ಖುಷಿ ಪಡ್ರಿ ನೋಡಿ. ಇಲ್ಲ आवाज आला की. हं? पोपट बोलल्यावर आवाज आला पोपटाचं बाहेर म्हणून आलो.
ಹೋದ್ರು.
ಹೋದ್ಲಲ್ಲ, ಬನ್ನಿ ಬನ್ನಿ.
ಹ್ಞೂ.
ಇಲ್ಲಿ.
ಹೌದು.
ಅದಕ್ಕೆ ಎಲ್ಲ ಸ್ಟ್ರಾಬೆರಿ ಹಬ್ಬತೈತೆ ಅಂತ ಇದೆ.
ಹ್ಞೂ.
ಇದಕ್ಕೆ ರೌಂಡ. ಮತ್ತು ಇದ್ರೊಳಗೆ ಏನು ಕಾಣಿಸ್ತಿದೆ ನೋಡಿ ನಿಮ್ಗೆ ಇದ್ರೊಳಗ?
ಬೀಜ ರಾಜ.
ಹಾಂ.
ಇದು ಗಂಟು ಮುಂದೆ ಅದು.
ಇದು ಇದೆಯಲ್ಲ, ಇದು ಹೂವು ಅದ.
ಹ್ಞೂ.
ಕಮಲ್ ಹೂವು ಮೊಗ್ಗೆ ಬರ್ತದ. ಮತ್ತೇನು ಕಾಣಿಸ್ತಾ ಇದೆ ನೋಡಿ, ಸ್ವಲ್ಪ ಲಕ್ಷ ಕೊಟ್ಟು ನೋಡಿ. ನಿಮ್ಗೆ ಏನ್ ಕಾಣಿಸ್ತು?
ನಿಮಗೂ ಒಂದು ಎರಡು ಮೂರು ನಾಲ್ಕು ಅದಾವ.
ನಾವು ಬಾವಿ ಒಳಗೆ ನೋಡ್ತಿದ್ದು ನೆನಪದ ನಿಮ್ಗೆ?
ಅದೆಂತಂದ್ರೆ
ವಿಕ್ಕಿ ತಂದು ಕೊಟ್ಟ.
ಹ್ಞೂ.
ರೀ, ನನಗೆ ಹಿಡಿದು ಕೊಡ್ತೀರಾ ಅದ?
ಹ್ಞೂ, ತಗೋ.
ಹಾಂ
ತಗೋ.
ರೀ, ಇದ ಬೇಕಾಗಿತ್ತು ನನಗೆ.
ಶೂರ್. ಸರಿ.
ನಿಮ್ಮ ಕೈ ಸಿಗ್ತದ ಇದು? ನೀ ಸಿಗ್ತಿ ಇವ್ರ ಕೈಗೆ?
ಅಪ್ಪು.
ಚಿಟ್ಟೆ. ಹಾಂ.
ಅಪ್ಪು ಮಾಡಿದ.
ರೀ, ನೋಡ್ರಿ ಎಷ್ಟು ಚಂದ ಕೂತದ ಎಲ್ಲ.
ಜಾಗ ಕ್ಲೀನ್ ಮಾಡ್ಯಾರ.
ಹಾಂ.
ನೋಡಿದ್ರೆ ಬರೀ
आमच्या हॉलची लॅबोरेटरी केलेली.
<laughs> ನೋಡಿದ್ರ ಯಾರು ಹಿಂಗ್ ಮಾಡ್ತಾರ? ಯಾರು ಮಾಡಿದಾರ ಹಿಂಗ?
ಇವು ಶುರು ಮಾಡ್ತಾರೆ ಅಂತ ಇವು ಕೆಲಸ ಶುರು.
ಹೌದಾ? ಓಕೆ. ರೊಟ್ಟಿ ಮಧ್ಯಾಹ್ನ ಊಟ. ಈಗ ಟೈಮ್ 2 ಗಂಟೆ ಆಯಿತು.
ಅಪ್ಪು.
ಫಿಶ್ ರೆಡಿ ಅದ. ಹಾಂ
ಆ ಕಡೆ ಅಷ್ಟು ಜಾಗ ಐತೆ.
ಹಾಂ, ಹೌದು, ಅಷ್ಟಿದೆ.
ಇಲ್ಲ, ಒಂದಕ್ಕೊಂದು ಇವು ಪಟ್ಟಿ ಹಾಕಿವಲ್ಲ ಲಾಂಗ್.
ನೋಡ್ಕೋತ.
ಹ್ಞೂ.
ಇವರು ಎಲ್ಲ ಊಟ ಮಾಡಿ ತಯಾರಾಗ್ತಾ ಇದ್ದಾರೆ ಬಣ್ಣ ಮಾಡ್ಲಿಕ್ಕೆ. ಮತ್ತು
ಇನ್ನ ಹತ್ತ ಮಟ್ಟ ಓಡಾಡ್ಬಾರ್ದ್ರಿ ಜಾಸ್ತಿ.
ಹ್ಞೂ.
ಬಾಬುನು ಬಂದಿದ್ದಾನೆ.
ಅಟ್ಟೆ.
ಅವರ ಇರಲ್ಲ.
ಹ್ಞೂ.
ಇರಿ. ಹಾಂ, ಸ್ಟಾರ್ಟ್ ಆಯ್ತಾ ಕೆಲಸ? ಸ್ಟಾರ್ಟ್ ಮಾಡಿದ್ರಲ್ಲ ಒಂದು ವೈಟ್.
हे तुमच्या सोफ्याची उंची आहे.
ಹಾಂ.
त्याच्यापेक्षा नाही ना.
ಸರಿ.
ನೋಡಿ, ಇಲ್ಲಿ ಏನು ಬರ್ದಿದಾರಪ್ಪ, ಸ್ಟಾರ್ಟಿಂಗ್ ಸ್ತ್ರೀ ಅಂತಾನೆ ಬರ್ದ್ಬಿಟ್ರಿ ಇಲ್ಲಿ. ಅವರು ಅದು ಇದು ಎಲ್ಲ ಬಂದು ಕೂತಾವ ನೋಡಿ ಎಲ್ಲ. ಒಳಗ ಇದ್ ತಗೋ ಅದ್ ತಗೋ ಅಂತ ಹೇಳಿ ಕೊಡ್ತಾ ಇರ್ತೀರಾ, ಏನೋ ಕೊಡಾತೀರಿ ಅಂತ ಬಂದೆ ಓಡಿ. ಟಾವೆಲ್ ಒಗಿತಾ ಇದ್ದೀರಾ? ಹಾಂ, ಬಾಚ್ಕೊಳ್ಳಿಲ್ಲ. ನೀಟಾಗಿ ಮಾಡಿದ ನೋಡಿ ಬಾಬು, ಎಲ್ಲ ನೀಟ್ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಮಾಡಿದಾನ. ಆದ್ರೂ ಕೋಗಿಲೆ ಒಂದು ಕೂಹು ಕೂ ಅಂತ ಕೂಗ್ತಾ ಇದೆ. ಚಾ ತಗೊಂಡಿದ್ದೀನಿ ನಾನು. बघा आता कसं बरगच वाईट दिसायला. लय नम्रतानी केलेलं नाही, बघूनच आलो मी मगाशी.
ते स्वीट करता.
ಏನ್ ತಂದೆ ಇದ?
ಅದೇ ಇಲ್ಲ ಹೊಸದಾಗಿ.
ಅದೇ ಅವ್ರು ಸ್ವಲ್ಪ ನಮ್ರತಾಗ ಮತ್ತೆ ಇವಳಿಗೆ ಸ್ವಲ್ಪ. ಅದೇನು? ಹಾಂ, ಓಕೆ ಓಕೆ. ಸಮ್ಮು ಏನು ಎಷ್ಟು ಗಂಟೆ ಬರ್ತಾಳೇನೋ. ಜಾಮೂನ್ ಡಬ್ಬ ಐತಿ. ಜಾಮೂನ ನಮ್ರತಾಗ ಸ್ವಲ್ಪ ಬಿಸಿ ಬಿಸಿ ಐತಿ.
ಬಂದೇ ಬಾ.
ಅದು ತೆಗ್ದಾರ ಇನ್ನೊಂದು ಸ್ವಿಚ್.
ಹಾಂ ಹಾಂ.
7 ಗಂಟೆ ಆಯಿತು, ಪಾಪ ಇನ್ನೂ ಕೆಲಸ ಮಾಡ್ತಾ ಇದ್ದಾನ. ಅಮೃತ, ಏನಮ್ಮ 7 ಆಯ್ತು, ಇನ್ನೂ ಮುಗಿತೈತೇನಿಲ್ಲ? ಶಾಮವಿ, ಏನಿನ್ ಮನೆ ಎಲ್ಲ ಏನಾಗೈತೆ ನೋಡಿ ಇಲ್ಲಿ. ಮಿಸ್ಟರ್ ಬೀನ್ ಮನೆ ಆಗೈತೆ ನೋಡ. ಮಿಸ್ಟರ್ ಬೀನ್ ಒಳಗಿತ್ತಲ್ಲ ಹಿಂಗೆಲ್ಲ, ಒಮ್ಮೆ ಪೇಂಟ್ ಒಗದ್ ಬಿಡ್ತಾನ ನೋಡಿ. ಹೌದು, ಎಲ್ಲ ಅವರು ಮಾಡಿದ್ರು. ಅವಾಗಿಂದ ಗುದ್ದಾಡ್ಕೊ ಕೂತಾರ. ಕೈ ತೊಗೋತಾ ನೋಡಿ, ಹ್ಯಾಂಡ್ ವಾಶ್ ಹೆಂಗೆ ಮಾಡೋದು, ಮ್ಯಾಚಿಂಗ್ ಅವಳ ಬಟ್ಟೆ ಮತ್ತು ಅದೆಲ್ಲ ಎಷ್ಟು ಮ್ಯಾಚಿಂಗ್ ಆಗೈತೆ ನೋಡಿ. ಮತ್ತೆ ಇಲ್ಲಿ ನೋಡಿ ಏನಾಗೈತೆ. ಹಾಂ, ಹೌದಾ? ಎಷ್ಟೊಂದು ತರಕಾರಿ, ಎಷ್ಟೊಂದೆಲ್ಲ ಏನೇನೇನು ನೋಡಿ. ಸೋಫಾ ಇಲ್ಲಿ ಬಂದದ. ಹೊಸ ಕ್ಯಾಲೆಂಡರ್ ನಮ್ಮ ಮನೆಗೆ ಬಂತು. ಇಲ್ಲಿ ನೋಡಿ ಹೊಸ ಕ್ಯಾಲೆಂಡ್ರ್ ತೊಗೊಂಬಂದಾರ. ಹೌದು, ಇವತ್ತು ತೊಗೊಂಬಂದಾರಪ್ಪ. ಫೆಬ್ರವರಿ ಬಂತಲ್ಲ ಒಂದೆರಡು ದಿನದಲ್ಲೇ. ಅದೇ ಅದೇ, ಇಲ್ಲಿ ನಡೀತದೆ, ಪರವಾಗಿಲ್ಲ. ನೋಡಿ ಎಷ್ಟೊಂದು ಬಟ್ಟೆಗಳೆಲ್ಲ ಒಣಗಾಕೈತಿ. ಇಲ್ಲ ಹಿಂದಿಂದ ಈ ಲೈನ್ ಹಿಡ್ಕೊಂಡೆ ಎಲ್ಲ ಒಣಗಿದಾವ, ತೆಗಿಯೋನ್ ಈಗ ಬಟ್ಟೆಗಳೆಲ್ಲ. ಮತ್ತು ಒಂದು ಟೈಮ್ ಆಯಿತು, ನಿದ್ದೆ ಬೇರೆ ಬರ್ತಾ ಇದೆ ಭಾಳ. ಹೆಂಗೆ ಕಾಣಿಸ್ತಾ ಇದೆ ಗಾರ್ಡನ್ ರಾತ್ರಿ ಟೈಮ್ದಾಗ. ಬನ್ನಿ, ಎಲ್ಲ ಟಯರ್ಡ್ ಆಗಿಲ್ಲ ನಿಮ್ಗೆ? ಬಟ್ಟೆ ಚೇಂಜ್ ಮಾಡ್ತೀರಾ?
ಏನು?
ಊಟ ಮಾಡ್ಬರ್ರಿ, ನೋಡೋಣ, ಮಲ್ಕೊಳ್ಳೋಣ. ನೋಡಿ ನಮ್ಮ ಮನೆ ಎಲ್ಲ, ಮನೆ ತುಂಬ ಎಲ್ಲ ಏನೇನು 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 ಮಾಡಿಬಿಟ್ಟಿದೀವಿ ನೋಡಿ. ಸೋಫಾ ಇಲ್ಲಿ ಹೋಗೈತೆ ನೋಡಿ ಇಲ್ಲಿ ನಮ್ದು. ನನಗೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಭಾಳಷ್ಟೆಲ್ಲ ಕೆಲಸ ಮಾಡಿ ಓಡಾಡಿ ನಿದ್ದೆ ಬಂದದ. ಟೈಮೀಗ 9 ಗಂಟೆ ಆಗಲಿ ಬಂದದ ರಾತ್ರಿ. ಊಟ ಮಾಡೋಣ, ಮತ್ತು ಕಣ್ತುಂಬ ನಿದ್ದೆ ಮಾಡೋಣ. ಮತ್ತು ವಿಡಿಯೋ ನೋಡ್ಕೊಂಡು ಬಂದಿದ್ದೀರ ನೀವು. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ವಿಡಿಯೋ? ಸರಿ ಅನಿಸ್ತಾ ಇದ್ದೀನಿಲ್ಲ? ಸರಿ ಅನಿಸ್ತಂದ್ರೆ ಏನು ಮಾಡಬೇಕು? ಈ ಮನೆ ಮಗಳಿಗೆ ಮುಂದಕ್ಕೆ ತಗೊಂಡು ಹೋಗ್ಬೇಕಂದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿದ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು ನಿಮ್ಗೆ, ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ.